12 ವರ್ಷಗಳ ನಂತರ ಧನಲಕ್ಷ್ಮಿ ರಾಜಯೋಗ, ಈ ರಾಶಿಯವರಿಗೆ ಅದೃಷ್ಟದ ಮಳೆ. ಹೌದು, ವೈದಿಕ ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಗುರುಗ್ರಹವನ್ನ ಅತ್ಯಂತ ಶುಭ ಗ್ರಹಗಳಲ್ಲಿ ಒಂದಾಗಿ ಪರಿಗಣಿಸಲಾಗ್ತದೆ. ಗುರುವಿನ ಚಲನೆ ಅನ್ನೋದು ಆಯಾಯ ರಾಶಿಯವರಿಗೆ ಆಯಾ ಸಮಯದಲ್ಲಿ ಉತ್ತಮ ಫಲಿತಾಂಶಗಳನ್ನು ತರುವಲ್ಲಿ ಪ್ರಮುಖ ಪಾತ್ರವನ್ನು ವಹಿಸ್ತದೆ. ಮುಂದಿನ ವರ್ಷ ಅಂದ್ರೆ 2025ರಲ್ಲಿ ಗುರು ಮಿಥುನ ರಾಶಿಗೆ ತನ್ನ ರಾಶಿ ಪರಿವರ್ತನೆಯನ್ನ ಮಾಡಲಿದ್ದಾನೆ. ಇದೇ ಸಂದರ್ಭದಲ್ಲಿ ಶುಕ್ರ ಕೂಡ ಮಿಥುನ ರಾಶಿಗೆ ಕಾಲಿಡಲಿದ್ದಾನೆ ಹಾಗೂ ಈ ಸಂದರ್ಭದಲ್ಲಿ ಎರಡೂ ಗ್ರಹಗಳ ಸಂಯೋಗದಿಂದಾಗಿ ಗಜಲಕ್ಷ್ಮಿ ರಾಜಯೋಗ ನಿರ್ಮಾಣವಾಗಲಿದೆ. ಈ ಗಜಲಕ್ಷ್ಮಿ ರಾಜಯೋಗ ಅನ್ನೋದು ನಿರ್ದಿಷ್ಟ ರಾಶಿಯವರಿಗೆ 2025ರಲ್ಲಿ ಧನಕನಕ ಹಾಗೂ ಮನಸ್ಸಿಗೆ ನೆಮ್ಮದಿಯನ್ನ ನೀಡುವಂತಹ ಸಕಾರಾತ್ಮಕ ಪರಿಣಾಮವನ್ನ ಬೀರಲಿದೆ. ಹೌದು, ಅದೃಷ್ಟದ ರಾಶಿಗಳು ಯಾವುವು ಅನ್ನೋದನ್ನ ತಿಳಿಯೋಣ. ಅದಕ್ಕೂ ಮುನ್ನ ರಾಶಿ, ಜ್ಯೋತಿಷ್ಯ, ಗ್ರಹಣ, ದೇವರು, ಹಿಂದೂ ಧರ್ಮದ ಮೇಲೆ ನಂಬಿಕೆ ಇದ್ರೆ ತಪ್ಪದೆ ಒಂದು ಲೈಕ್ ಕೊಟ್ಟು ನಿಮ್ಮ ರಾಶಿ ಯಾವುದು ಕಮೆಂಟ್ ಮಾಡಿ. ಹೌದು, ಲಕ್ಷ್ಮಿ ಆಶೀರ್ವಾದ ಈ ಎಲ್ಲ ರಾಶಿಯವರ ಮೇಲೆ ಈ ಸಂದರ್ಭದಲ್ಲಿ ಇರಲಿದೆ ಹಾಗೂ ನಿಂತಿರುವ ಕೆಲಸಗಳು ಮತ್ತೆ ಪ್ರಾರಂಭವಾಗಲಿವೆ ಮತ್ತು ಸಾಕಷ್ಟು ಸಮಯಗಳಿಂದ ಕಂಡುಬರ್ತಿರುವ ಸಮಸ್ಯೆಗಳಿಗೆ ಈ ಸಂದರ್ಭದಲ್ಲಿ ಪರಿಹಾರ ಸಿಗಲಿದೆ ಹಾಗೂ ಕುಟುಂಬದ ಜೊತೆಗೆ ಸಂತೋಷದ ಕ್ಷಣಗಳನ್ನು ಕಳೆಯುವಂತಹ ಅವಕಾಶವೂ ದೊರಕಲಿದೆ. ಜೊತೆಗೆ ನೀವು ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ತಯಾರಿಯನ್ನು ನಡೆಸಿಕೊಳ್ತಿರುವಂತಹ ಈ ಎಲ್ಲ ರಾಶಿಯವರಿಗೆ ಈ ಸಂದರ್ಭದಲ್ಲಿ ಶುಭ ಫಲಿತಾಂಶ ದೊರಕುತ್ತೆ. ಒಂದ್ ವೇಳೆ ನೀವು ಸಂತಾನಕ್ಕೆ ಸಂಬಂಧಪಟ್ಟಂತಹ ಸಮಸ್ಯೆಗಳನ್ನು ಎದುರಿಸ್ತಾ ಇದ್ರೆ ಈ ಸಂದರ್ಭದಲ್ಲಿ ಅದು ಶಮನಗೊಳ್ಳಲಿದೆ. ಈ ಸಮಯದಲ್ಲಿ ನಿಮ್ಮ ಉತ್ತಮ ಪ್ರಯತ್ನಗಳಿಂದ ಹಣವನ್ನು ಸಂಪಾದನೆ ಮಾಡುವುದಕ್ಕೆ ಹೊಸ ದಾರಿಗಳು ಸಿಗ್ತವೆ. ಇದರಿಂದ ನಿಮ್ಮ ಆದಾಯ ಕೂಡ ಹೆಚ್ಚಾಗಲಿದೆ. ಜೊತೆಗೆ ಈ ಎಲ್ಲ ರಾಶಿಯ ಮಹಿಳೆಯರಿಗೆ ಶುಕ್ರನ ಕೃಪೆಯಿಂದಾಗಿ ಜೀವನದಲ್ಲಿ ಶಾಂತಿ ಹಾಗೂ ನೆಮ್ಮದಿ ನೆಲೆಸಲಿದೆ. ಹೌದು, ಗುರು ಹಾಗೂ ಶುಕ್ರನ ಸಂಯೋಗ ಅನ್ನೋದು ಈ ಎಲ್ಲ ರಾಶಿಯವರಿಗೆ ಸಾಕಷ್ಟು ಲಾಭದಾಯಕವಾಗಿ ಸಾಗಲಿದೆ ಹಾಗೂ ಈ ಎಲ್ಲ ರಾಶಿಯವರ ಜಾತಕದ 11ನೇ, 9ನೇ, 8ನೇ, 5ನೇ, 6ನೇ ಮನೆಯಲ್ಲಿ ಗಜಲಕ್ಷ್ಮಿ ರಾಜಯೋಗದ ಅಸ್ತಿತ್ವ ಕಂಡುಬರಲಿದೆ. ಇದರಿಂದ ಸಾಕಷ್ಟು ಸಮಯಗಳಿಂದ ಕಂಡುಬರ್ತಿರುವ ಸಮಸ್ಯೆಗಳು 2025ರಲ್ಲಿ ಖಂಡಿತವಾಗಿಯೂ ಪರಿಹಾರ ಆಗಲಿದೆ. ಹೌದು, ನಿಮ್ಮಿಂದ ಯೋಜನೆಗೊಂಡಿರುವಂತಹ ಪ್ಲಾನಿಂಗ್ ನಿಮ್ಮ ವ್ಯಾಪಾರದಲ್ಲಿ ಕಾರ್ಯರೂಪಕ್ಕೆ ಬಂದ ನಂತರ ನಿಮಗೆ ಸಿಗುವ ಲಾಭ ಕೂಡ ಈ ಸಂದರ್ಭದಲ್ಲಿ ಗಣನೀಯವಾಗಿ ಹೆಚ್ಚಾಗಲಿದೆ. ಜೊತೆಗೆ ಈ ಸಂದರ್ಭದಲ್ಲಿ ಆರೋಗ್ಯದಲ್ಲಿ ಕೂಡ ಯಾವುದೇ ರೀತಿಯಲ್ಲಿ ಸಮಸ್ಯೆಗಳು ಕಂಡುಬರುವುದಿಲ್ಲ. ಈ ಸಮಯದಲ್ಲಿ ಈ ಎಲ್ಲ ರಾಶಿಯವರಿಗೆ ಗಜಲಕ್ಷ್ಮಿ ರಾಜಯೋಗದಿಂದಾಗಿ ಪ್ರತಿಯೊಂದು ಕ್ಷೇತ್ರದಲ್ಲೂ ಕೂಡ ಸಫಲತೆ ದೊರಕಲಿದೆ. ಇಂದು ಮಾಡಿದ ಪ್ರಯತ್ನಗಳಿಂದ ಖಂಡಿತವಾಗಿ ನಿಮಗೆ ಒಂದಲ್ಲ ಒಂದು ರೀತಿಯಲ್ಲಿ ಲಾಭದಾಯಕವಾಗಿ ಕಂಡುಬರಲಿದೆ. ಉದ್ಯೋಗ ಕ್ಷೇತ್ರದಲ್ಲೂ ಕೂಡ ನೀವು ನಿಮ್ಮ ಕೆಲಸದ ಮೇಲೆ ಇಟ್ಟಿರುವಂತಹ ಶ್ರದ್ಧೆ ಹಾಗೂ ನೀವು ಕೆಲಸ ಮಾಡಿರುವಂತಹ ರೀತಿಯನ್ನು ಗಮನಿಸಿ ನಿಮಗೆ ಇನ್ನಷ್ಟು ಹೆಚ್ಚಿನ ಜವಾಬ್ದಾರಿಗಳ ಜೊತೆಗೆ ನಿಮಗೆ ಕೈತುಂಬ ಸಂಪಾದನೆ ಮಾಡುವಂತಹ ಯೋಗ ಕೂಡ ಬರುತ್ತದೆ.
ನಿಮ್ಮ ಲವ್ ಲೈಫ್ ಉತ್ತಮವಾಗಿ ಸಾಗಿ ಬರಲಿದೆ ಹಾಗೂ ಕುಟುಂಬದಲ್ಲಿ ಕಂಡು ಬರುತ್ತಿರ್ತಕ್ಕಂಥ ಸಮಸ್ಯೆಗಳಿಗೆ ಕೊನೆಗೂ ಈ ಸಂದರ್ಭದಲ್ಲಿ ಪರಿಹಾರ ದೊರಕಲಿದೆ. ಹೌದು, ಈ ಎಲ್ಲ ಫಲಗಳನ್ನು ಪಡೆಯುವಂತಹ ಮತ್ತು 12 ವರ್ಷಗಳ ನಂತರ ಧನಲಕ್ಷ್ಮಿ ರಾಜಯೋಗ ಹೊಂದುವಂತಹ ರಾಶಿಗಳಲ್ಲಿ vrushabha rashi, ಕನ್ಯಾ ರಾಶಿ, vruchika rashi ಯವರು ಉತ್ತಮ ಫಲಿತಾಂಶಗಳನ್ನು ಪಡೆದುಕೊಂಡ್ರೆ, mithuna rashi, ತುಲಾ ರಾಶಿ, simha rashi ಯವರು ಸಾಮಾನ್ಯ ಫಲಿತಾಂಶಗಳನ್ನು ಪಡೆದುಕೊಳ್ಳಲಿದ್ದಾರೆ. ಧನ್ಯವಾದಗಳು.